ಸ್ನೇಹಿತರೆ, ಹದಿನಾರು ವರ್ಷಗಳಿಂದ ಆರ್ಸಿಬಿ ಕಪ್ ಗೆಲ್ಲುತ್ತೆ ಗೆಲ್ಲುತ್ತೆ ಅಂತ ಅಭಿಮಾನಿಗಳು ತಾಳ್ಮೆಯಿಂದ ಕಾದಿದ್ರು. ಆದ್ರೆ ಈ ಬಾರಿ ಡಬ್ಲ್ಯೂಪಿಎಲ್ನಲ್ಲಿ ನಿಜಕ್ಕೂ ಆರ್ಸಿಬಿ ಕಪ್ಪನ್ನ ಗೆದ್ದು ಆ ಕನಸನ್ನ ನನಸು ಮಾಡಿದೆ. ಆರ್ಸಿಬಿ ಮಹಿಳೆಯರ ಟೀಂನಲ್ಲಿ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಅವರು ಕೂಡ ಇದ್ದು, ಇದು ಎಲ್ಲಾ ಕನ್ನಡಿಗರಿಗೂ ಹೆಮ್ಮೆಯ ವಿಷಯ. ಶ್ರೇಯಾಂಕಾ ಟೀಂನಲ್ಲಿ ಇದ್ದದ್ದು ಮಾತ್ರವಲ್ಲ, ತಂಡದ ಗೆಲುವಿಗೆ ಬಹುಮುಖ್ಯ ಕಾರಣವಾಗಿದ್ದಾರೆ. ಬರೋಬ್ಬರಿ ಹದಿಮೂರು ವಿಕೆಟ್ಗಳನ್ನ ಪಡೆದು ಪರ್ಪಲ್ ಕ್ಯಾಪ್ ಅನ್ನು ಕೂಡ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂಗೆ ಪಿಜ್ಜಾ ಬರ್ಗರ್ ಅಂದ್ರೆ ಇಷ್ಟ ಇಲ್ಲ, ಜೋಳದ ರೊಟ್ಟಿ, ಹೆಣ್ಗಾಯಿ ಪಲ್ಯ, ಶೇಂಗಾ ಹಿಂಡಿ ಕೊಟ್ರೆ ಸಾಕು ಅಂತ ಹೇಳಿ ವೈರಲ್ ಆಗಿರೋ ಶ್ರೇಯಾಂಕಾ ಯಾವ ಊರಿನವರು, ಅವರ ತಂದೆ ತಾಯಿ ಯಾರು, ಶ್ರೇಯಾಂಕರ ವಯಸ್ಸೆಷ್ಟು, ಟ್ರೋಫಿ ಗೆದ್ದು ಶ್ರೇಯಾಂಕಾಗೆ ಲಭಿಸಿರೋ ಹಣ ಎಷ್ಟು, ಇದೆಲ್ಲವನ್ನ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಶ್ರೇಯಾಂಕಾ ಹುಟ್ಟಿ ಬೆಳೆದಿದ್ದು ಬೆಂಗಳೂರಲ್ಲೇ. ಅವರು ಎರಡ್ ಸಾವಿರದ ಎರಡು ಜುಲೈ ಮೂವತ್ತೊಂದರಂದು ಜನಿಸ್ತಾರೆ. ಅಂದ್ರೆ ಇವರಿಗೀಗ ಇಪ್ಪತ್ತೊಂದು ವರ್ಷ ವಯಸ್ಸು. ಚಿಕ್ಕವರಾಗಿದ್ದಾಗ ಶ್ರೇಯಾಂಕಾ ತಾವೊಬ್ರು ಕ್ರಿಕೆಟ್ ಆಟಗಾರ್ತಿ ಆಗ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಅಂತ. ಆದ್ರೆ ಶ್ರೇಯಾಂಕಾ ಅವರ ತಂದೆ ರಾಜೇಶ್ ಪಾಟೀಲ್ ಅವರು ಕೂಡ ಉತ್ತಮ ಕ್ರಿಕೆಟ್ ಆಟಗಾರರಾಗಿರ್ತಾರೆ. ಅವರ ತಂದೆ ಕೂಡ ಕರ್ನಾಟಕದ ಜೂನಿಯರ್ ತಂಡದಲ್ಲಿ ದೊಡ್ಡ ಗಣೇಶ್, ಶ್ರೀನಿವಾಸ್ ಮೂರ್ತಿ, ವಿಜಯ್ ಭಾರದ್ವಾಜ್ ಜೊತೆಗೆ ಸಾಕಷ್ಟು ಕ್ರಿಕೆಟ್ ಅನ್ನ ಆಡಿದ್ದಾರೆ. ಆದ್ರೆ ರಣಜಿ ಭಾರತ ತಂಡವನ್ನ ಪ್ರತಿನಿಧಿಸಲು ಅವರಿಂದ ಸಾಧ್ಯವಾಗಿರಲಿಲ್ಲ. ಆದ್ರೆ ಈಗ ಮಗಳು ಡಬ್ಲ್ಯೂಪಿಎಲ್ ಕಪ್ಪನ್ನ ಗೆಲ್ಲುವ ಮೂಲಕ ಆರ್ಸಿಬಿಗೆ ಮತ್ತು ಪೋಷಕರಿಗೂ ಒಳ್ಳೆಯ ಹೆಸರನ್ನ ತಂದುಕೊಟ್ಟಿದ್ದಾರೆ. ಇನ್ನು ಶ್ರೇಯಾಂಕಾ ಚಿಕ್ಕವರಾಗಿದ್ದಾಗ ತಂದೆಯೊಂದಿಗೆ ಮೈದಾನಕ್ಕೆ ಹೋಗ್ತಿದ್ರಂತೆ. ಆಗ ಕ್ರಿಕೆಟ್ ಬಾಲ್ ಅನ್ನ ತೆಗೆದುಕೊಂಡು ಮನಬಂದಂತೆ ಬೌಲಿಂಗ್ ಅನ್ನ ಮಾಡ್ತಾ ಇದ್ರಂತೆ. ಆದ್ರೆ ತಂದೆಯ ಮಾರ್ಗದರ್ಶನದಿಂದ ಶ್ರೇಯಾಂಕಾ ಇಂದು ಹೊಸ ದಾಖಲೆಯನ್ನ ಬರೆದು ನಿಜಕ್ಕೂ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ಶ್ರೇಯಾಂಕಾ ಅವರ ತಂದೆ ಸ್ವಂತ ಉದ್ಯೋಗದಲ್ಲಿ ಇದ್ದು ಮಗಳಿಗೆ ಬಹಳಷ್ಟು ಬೆಂಬಲವನ್ನ ಮಾಡಿದ್ದಾರೆ. ಇವತ್ತು ಶ್ರೇಯಾಂಕಾ ಸಾಧನೆ ಮಾಡಲು ತಂದೆ ಬಹಳಷ್ಟು ಶ್ರಮಿಸಿದ್ದಾರೆ. ಅದರಂತೆ ಶ್ರೇಯಾಂಕಾ ಗಾಯಗೊಂಡಿದ್ರು ಕೂಡ ಛಲ ಬಿಡದೆ ಆಟವಾಡಿ ಟ್ರೋಫಿಯನ್ನ ಗೆದ್ದಿದ್ದಾರೆ. ಶ್ರೇಯಾಂಕಾ ಅವರ ತಮ್ಮ ಶ್ರೇಯಾಂಕಾರ ಅವರು ಕೂಡ ಕ್ರಿಕೆಟ್ ಆಟಗಾರ. ಶ್ರೇಯಾಂಕಾರ ಅವರು ಈಗ ಪಾಂಡಿಚೇರಿ ತಂಡವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಇನ್ನು ಕಪ್ ಗೆದ್ದ ಮೇಲಂತೂ ಶ್ರೇಯಾಂಕಾ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗಿದ್ದಾರೆ. ಎಲ್ಲೆಲ್ಲೂ ಶ್ರೇಯಾಂಕಾಗೆ ಫ್ಯಾನ್ಸ್ಗಳು ಹುಟ್ಟಿಕೊಂಡಿದ್ದಾರೆ. ಇನ್ನು ಶ್ರೇಯಾಂಕಾ ಹುಟ್ಟಿ ಬೆಳೆದಿದ್ದು ಬೆಂಗಳೂರಲ್ಲೇ ಆದ್ರೂ ಅವರ ಮೂಲ ಕಲಬುರ್ಗಿ. ಹೌದು, ಅವರ ತಂದೆ ಕಲಬುರಗಿಯ ಜೇವರ್ಗಿ ತಾಲೂಕಿನ ಕೋಳಕೂರು ಎಂಬ ಗ್ರಾಮದವರು. ಶ್ರೇಯಾಂಕಾ ಅವರ ಅಜ್ಜ ಅಜ್ಜಿ ಈಗಲೂ ಕೂಡ ಅಲ್ಲೇ ವಾಸವಾಗಿದ್ದಾರೆ. ಮೊಮ್ಮಗಳ ಸಾಧನೆ ಕುರಿತು ಮಾತನಾಡಿದ ಅವರು ಹೀಗಂದಿದ್ದಾರೆ. ಅಪ್ಪನೊಂದಿಗೆ ಕ್ರಿಕೆಟ್ ಮೈದಾನಕ್ಕೆ ಹೋಗಿ ಸುಮ್ಮನೆ ಬಾಲನ್ನ ಎಸೆತಿದ್ದ ಮೊಮ್ಮಗಳು ಮುಂದೊಂದು ದಿನ ಭಾರತದ ರಾಷ್ಟ್ರೀಯ ಮಹಿಳಾ ಕ್ರಿಕೆಟ್ ತಂಡ ಪ್ರತಿನಿಧಿಸಿ ಆರ್ಸಿಬಿಗೆ ಕಪ್ ಗೆದ್ದು ಕೊಡ್ತಾಳೆ ಅಂತ ಅಂದ್ಕೊಂಡಿರ್ಲಿಲ್ಲ. ಇವತ್ತು ಆಕೆಯಿಂದ ಹಿಂದುಳಿದ ಜೇವರ್ಗಿ ತಾಲೂಕಿನ ಕೋಳಕೂರು ಇಂಡಿಯಾ ಮ್ಯಾಪ್ನಲ್ಲಿ ಗುರುತಿಸಿಕೊಂಡಂತಾಗಿದೆ ನೋಡ್ರಿ. ಇವತ್ತು ಶ್ರೇಯಾಂಕಾ ಕಪ್ ಗೆದ್ದು ಅಮೋಘ ಪ್ರದರ್ಶನ ನೀಡಿ ನಮ್ಗೆಲ್ಲ ಹೆಮ್ಮೆ ತಂದಿದ್ದಾಳೆ. ನಮ್ಮೂರಿನಲ್ಲಿ ಸಂಭ್ರಮ ಮನೆ ಮಾತಾಗಿದೆ. ಮನೆಗೆ ಬಂದವರು ಫೋನ್ ಮಾಡ್ದವರೆಲ್ಲ ಶ್ರೇಯಾಂಕಾ ಬಗ್ಗೆನೇ ಕೇಳ್ತಾರೆ. ಶ್ರೇಯಾಂಕಾ ಯಾವಾಗ ಊರಿಗ್ ಬರ್ತಾಳೆ ಅಂತ ಕೇಳ್ತಾರೆ. ಇನ್ನು ಶ್ರೇಯಾಂಕಾ ಹುಟ್ಟಿ ಬೆಳೆದಿದ್ದು ಬೆಂಗಳೂರಲ್ಲೇ ಆದ್ರೂ ಆಕೆಯ ಅಪ್ಪ ಮತ್ತು ಅಜ್ಜ ಪೂರ್ವಿಕರ ಊರು ಕಲಬುರಗಿಯ ಕೋಳಕೂರು ಗ್ರಾಮ.
ಇವರ ಅಜ್ಜ ಎಎಂ ಪಾಟೀಲ್ ಅವರು ದಶಕಗಳ ಹಿಂದೆಗೆ ಬೆಂಗಳೂರಿಗೆ ವರ್ಗಾವಣೆ ಆಗಿರ್ತಾರೆ. ಆದ್ರೆ ನಿವೃತ್ತಿ ಬಳಿಕ ವಾಪಸ್ ತಮ್ಮ ಸ್ವಗ್ರಾಮಕ್ಕೆ ಬರ್ತಾರೆ. ಆದ್ರೆ ಮಗ ರಾಜೇಶ್ ಪಾಟೀಲ್ ಮಾತ್ರ ಕ್ರಿಕೆಟ್ ಮೇಲಿನ ಪ್ರೀತಿಯಿಂದಾಗಿ ಬೆಂಗಳೂರಲ್ಲೇ ಉಳ್ಕೋತಾರೆ. ಇನ್ನು ನಾನಾಗಲೇ ಹೇಳಿದಂತೆ ಶ್ರೇಯಾಂಕಾ ಅವರ ತಂದೆ ರಾಜೇಶ್ ಪಾಟೀಲ್ ಅವರು ಕೂಡ ಉತ್ತಮ ಕ್ರಿಕೆಟಿಗರು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರ ಬಲಗೈ ಬಂಟನಂತೆ ಇದ್ರಂತೆ. ಇನ್ನು ಶ್ರೇಯಾಂಕಾ ಅಜ್ಜನಿಗೆ ಮಗ ರಾಜೇಶ್ ಅವರನ್ನ ರಾಷ್ಟ್ರೀಯ ತಂಡಕ್ಕೆ ಸೇರಿಸಬೇಕು ಅಂತ ಬಹಳಷ್ಟು ಆಸೆಗಿತ್ತಂತೆ. ಹೀಗೆ ಜೀವರಾಜ ಆಳ್ವ ಕ್ರೀಡಾ ಸಚಿವರಾಗಿದ್ದಾಗ ಶಾಸಕರಾಗಿದ್ದ M Y Patil, S K Kantha, B R Patil ಅವರು ಕೂಡ ಯತ್ನಿಸಿದ್ರೂ ಸಾಧ್ಯವಾಗಿರ್ಲಿಲ್ವಂತೆ. ಆದ್ರೆ ನನ್ ಮೊಮ್ಮಗಳು ನನ್ನ ಕನಸನ್ನ ನನಸು ಮಾಡಿ ನಮ್ಮ ಮನೆತನಕ್ಕೆ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾಳೆ ಅಂತಾರೆ ಅಜ್ಜ ಎಎಂ ಪಾಟೀಲರು. ಇನ್ನು ಮಗಳ ಸಾಧನೆ ಬಳಿಕ ತಂದೆ ರಾಜೀವ್ ಅವರು ಹೀಗಂದಿದ್ದಾರೆ. ನಾನು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಎಫಿಷಿಯಂಟ್ ಕ್ರಿಕೆಟ್ ಅಕಾಡೆಮಿ ಕ್ಯಾಂಪ್ ನಡೆಸ್ತಾ ಇದ್ದೆ. ಆಗ ಶ್ರೇಯಾಂಕಾ ಎಂಟು ವರ್ಷದವಳು. ಸುಮ್ಮನೆ ಆಕೆಯನ್ನು ಕೂಡ ಕ್ಯಾಂಪ್ಗೆ ಕರೆದೊಯ್ತಾ ಇದ್ದೆ. ನೆಟ್ನಲ್ಲಿ ತನಗೆ ತೋಚದಂತೆ ಬಾಲನ್ನ ಎಸೆತಾ ಇದ್ಲು. ಸ್ವಲ್ಪ ದಿನಗಳ ಬಳಿಕ ಕ್ರಿಕೆಟ್ ಅನ್ನ ಗಂಭೀರವಾಗಿ ತೆಗೆದುಕೊಂಡ್ಲು, ರಾಷ್ಟ್ರೀಯ ತಂಡವನ್ನು ಪ್ರತಿನಿಧಿಸಿದ್ಲು. ಇವತ್ತು ಆರ್ಸಿಬಿ ಕಪ್ ಗೆಲ್ಲಲು ತಾನು ಕೂಡ ಕಾರಣವಾಗಿದ್ದಾಳೆ ಅಂತ ಹೆಮ್ಮೆಯಿಂದ ಹೇಳಿದ್ರು. ಇನ್ನು ಆರ್ಸಿಬಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ಟ್ರೋಫಿಯನ್ನ ಗೆದ್ದಿದೆ. ಪ್ರತಿ ಬಾರಿ ಕಪ್ ನಮ್ದೇ ಎನ್ನೋ ಘೋಷಣೆ ಇದ್ದೇ ಇರುತ್ತೆ. ಆದ್ರೆ ಪ್ರತಿ ಬಾರಿ ಕೈ ತಪ್ಪುತ್ತಿದ್ದಾಗ ಮುಂದಿನ ಆವೃತ್ತಿಯಲ್ಲಿ ಮತ್ತೆ ಘೋಷಣೆ ಆರಂಭವಾಗ್ತಾ ಇತ್ತು. ಮಹಿಳಾ ಐಪಿಎಲ್ ಟ್ರೋಫಿ ಗೆದ್ದ ಬಳಿಕ ಸಂಭ್ರಮ ಹಂಚಿಕೊಂಡ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಈ ಸಲ ಕಪ್ ನಿಜಕ್ಕೂ ನಮ್ಮದಾಗಿದೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಟೂರ್ನಿಯಲ್ಲಿ ಹದಿಮೂರು ವಿಕೆಟ್ ಅನ್ನ ಪಡೆದ ಶ್ರೇಯಾಂಕಾ ಪಾಟೀಲ್ ಪರ್ಪಲ್ ಕ್ಯಾಪ್ ಅನ್ನು ಗೆದ್ದು ಟ್ರೋಫಿಯನ್ನು ಕೂಡ ಅಭಿಮಾನಿಗಳಿಗೆ ಅರ್ಪಿಸಿದ್ದಾರೆ. ಇನ್ನು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಗುಜರಾತ್ ಜಯಂಟ್ಸ್ ನೀಡಿದ್ದ ನೂರ ಎಂಟು ರನ್ಗಳ ಗುರಿಯನ್ನ ಹಿಂಬಾಲಿಸುತ್ತಾ ನಾಯಕಿ ಸ್ಮೃತಿ ಮಂದಾನ ಹಾಗೂ ಮೇಘನಾ ಅವರು ಬ್ಯಾಟ್ ಮಾಡುವಾಗ ಪ್ರೇಕ್ಷಕರ ಗ್ಯಾಲರಿಯಲ್ಲಿದ್ದ ಅಭಿಮಾನಿಯೊಬ್ಬರು "Will you marry me Shreyanka from Uttara Karnataka" ಎಂಬ ಪೋಸ್ಟರ್ ಅನ್ನ ಪ್ರದರ್ಶಿಸ್ತಾ ಇದ್ರು. ಈ ಪೋಸ್ಟರ್ ಅನ್ನ ನೋಡಿದ ಆರ್ಸಿಬಿಯ ಇತರ ಆಟಗಾರ್ತಿಯರೆಲ್ಲ ನಗುವಿನ ಕಡಲಲ್ಲಿ ತೇಲಿದ್ರು. ಇನ್ನು ಚಾಂಪಿಯನ್ ಆದ ಆರ್ಸಿಬಿ ತಂಡಕ್ಕೆ ಸಿಕ್ಕ ಬಹುಮಾನದ ಮೊತ್ತವೆಷ್ಟು, ಕನ್ನಡತಿ ಶ್ರೇಯಾಂಕಾಗೆ ಸಿಕ್ಕ ಹಣವೆಷ್ಟು ಅಂತ ಅನೇಕರಿಗೆ ಕುತೂಹಲವಿದೆ. ಕಳೆದ ಬಾರಿಯಂತೆ ಬಿಸಿಸಿಐ ಪ್ರಶಸ್ತಿ ಮೊತ್ತದಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ವಿಜೇತರ ತಂಡಕ್ಕೆ ಆರು ಕೋಟಿ ಹಾಗೂ ರನ್ನರ್ ಅಪ್ ತಂಡಕ್ಕೆ ಮೂರು ಕೋಟಿ ರೂಪಾಯಿ ಸಿಕ್ಕಿದೆ. ಇದಲ್ಲದೆ ವೈಯಕ್ತಿಕ ಪ್ರಶಸ್ತಿಗಳನ್ನಾಗಿದ್ದ ಶ್ರೇಯಾಂಕಾ ಪಾಟೀಲ್, ಎಲ್ಲಿಸ್ ಪೆರಿ ಮತ್ತು ದೀಪ್ತಿ ಶರ್ಮಾ ಅವರಿಗೆ ತಲಾ ಐದು ಲಕ್ಷ ದೊರೆತಿದೆ. ಇದಿಷ್ಟು ನಮ್ಮ ಹೆಮ್ಮೆಯ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಅವರ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.